ಬೈಕ್ ಸವಾರರು ಜಾಗೃತರಾಗಿ ಹೆಲ್ಮೆಟ್ ಬಳಕೆ ಮಾಡಿ, ನಿಯಮ ಪಾಲಿಸಿ, ಇಲ್ಲ ಬೀಳುತ್ತೆ ದೊಡ್ಡ ಮಟ್ಟದ ದಂಡ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹುತಾತ್ಮ ವೃತ್ತ ಹತ್ತಿರ ರಾಮದುರ್ಗ ಪೊಲೀಸ್ ಇಲಾಖೆ ಪಿಎಸ್ಐ ಸುನಿಲ್ ಕುಮಾರ್ ನಾಯಕ್ ಮತ್ತು ಸಿಬ್ಬಂದಿ ವರ್ಗ ಬೈಕ್ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯವಾಗಿ ಬಳಸಬೇಕೆಂದು ಒಟ್ಟು 63 ಬೈಕ್ಗಳನ್ನು ವಶಕ್ಕೆ ಪಡೆದುಕೊಂಡು ದಂಡ ಹಾಕಲಾಯಿತು. ರಾಜ್ಯಾದ್ಯಂತ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸಲಾಗಿದೆ. ಫೆಬ್ರವರಿ 1ರಿಂದ ನಿಯಮ ಜಾರಿಯಾಗಿದ್ದು, ಪಟ್ಟಣದಲ್ಲಿ ನಿಯಮ ಉಲ್ಲಂಘನೆ ಮಾಡಿದ ಸವಾರರಿಗೆ ದಂಡ ವಿಧಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ರಾಜ್ಯ ಸರ್ಕಾರ ಹೆಲ್ಮೆಟ್ ಕಡ್ಡಾಯಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಜಾಥಾ ಸೇರಿದಂತೆ ನಾನಾ ಕಾರ್ಯಕ್ರಮದ ಮೂಲಕ ಪ್ರಚಾರ ನಡೆಸಲಾಗುತ್ತೆ. ನಿಯಮ ಪಾಲನೆ ಹಿನ್ನೆಲೆಯಲ್ಲಿ ಪಟ್ಟಣದ ಪೊಲೀಸ್ ಠಾಣೆಯ ಪಿಎಸ್ಐಗಳಾದ ಸುನೀಲ್ ಕುಮಾರ್ ನಾಯಕ್ ಮತ್ತು ಸಿಬ್ಬಂದಿ ಅವರು ಹುತಾತ್ಮ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತಗಳಲ್ಲಿ ಹೆಲ್ಮೆಟ್ ಹಾಕದೆ ಬೈಕ್ ಚಲಾಯಿಸಿದ ಸವಾರರಿಗೆ ದಂಡ ಹಾಕಿದರು. ಪ್ರಕರಣಗಳು ದಾಖಲು ಮಾಡಿಕೊಂಡು ದಂಡ ವಿಧಿಸಿದರು. ನಿಯಮ ಪಾಲನೆ ಮಾಡದ ಬೈಕ್ ಸವಾರರು ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಗಲ್ಲಿ ಗಲ್ಲಿ ಸುತ್ತಾಡುತ್ತಾ ಉದ್ದೇಶಿತ ಸ್ಥಳ ತಲುಪುವುದು ಕಂಡುಬಂತು. ಪಟ್ಟಣ ಹಾಗೂ ಗ್ರಾಮೀಣ ಭಾಗದಿಂದ ಬರುವ ಬೈಕ್ ಸವಾರರು ಜಾಗೃತರಾಗಿ ಹೆಲ್ಮೆಟ್ ಬಳಕೆ ಮಾಡಿ ನಿಯಮ ಪಾಲಿಸಿ. ನಗರ ಭಾಗದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಲ್ಮೆಟ್ ಧರಿಸದೆ ನಿಯಮ ಉಲ್ಲಂಘಿಸಿದರೆ ದಂಡ ಹಾಕಲಾಗುವುದು ಎಂದು ಪಿಎಸ್ಐ ಸುನಿಲ್ ಕುಮಾರ್ ನಾಯಕ್ ಬೈಕ್ ಸವಾರರಿಗೆ ಎಚ್ಚರಿಕೆ ನೀಡಿದರು.
ನೋಡಪ್ಪ, ನಿನ್ನೆ ಒಂದು ಆಕ್ಸಿಡೆಂಟ್ ಆಗಿ ಒಂದು 26 ವರ್ಷದ ಇಂಜಿನಿಯರ್ ಒಬ್ಬ ತಿರ್ಕೊಂಡಾನ. ಯಾಕೆ ತಿರ್ಕೊಂಡ? ವಿದೌಟ್ ಹೆಲ್ಮೆಟ್ ಹಾಕ್ಲಾರ್ದಾಗ ತಿರ್ಕೊಂಡಾನ. ಅದಕ್ಕೆ ಹೆಂಗೆ ಗೊತ್ತೇನ, ನಾವು ಪ್ರತಿಯೊಬ್ಬರು ನಿಮ್ಮ ಪರಿವಾರಕ್ಕೋಸ್ಕರ ನಾವು ಈ ಕೆಲಸ ಮಾಡೋದು ಏನ, ನೀವು ಇದ್ರೆ ನಿಮ್ಮ ಪರಿವಾರ. ಅದಕ್ಕೋಸ್ಕರ ನಾವು ಇವತ್ತು ನಿಮ್ಗೆ ಫೈನ್ ಹಾಕಿ ಬಿಡಾತೀವಿ. ನಾಳೆಗೆ ನೀವು ಹೆಲ್ಮೆಟ್ ಹಾಕ್ಲಿಕ್ಕೆ ಅಂದ್ರೆ ಕೋರ್ಟಿಗೆ ಬರ್ತೀವಿ, ಹೌದಾ? ಅದಕ್ಕೆ ಇನ್ಮ್ಯಾಗ ನಿಮ್ಗೆ ಬಿಟ್ಟಿದ್ದ, ನಿಮ್ಮ ಪ್ರಾಣ ಏನು ನೀವು ಉಳ್ಸ್ಕೋತೀರಾ, ಏನು ಮಾಡ್ತೀರಾ, ನಿಮ್ಗೆ ಬಿಟ್ಟಿದ್ದು, ಹೌದಾ? ಏನಪ್ಪ ಹೆಸರು? ಏನು ಯಾವ್ದ್ರಿಂದ? ಮೊಬೈಲ್ ನಂಬರ್
97421560.
76.